ದುಬೈನಿಂದ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ ಆರೋಪ ಸಂಬಂಧ ನಟಿ ranya rao ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ಕಸ್ಟಡಿ ಆದೇಶವನ್ನ ನ್ಯಾಯಾಲಯ ನಾಳೆಗೆ ಮುಂದೂಡಿಕೆ ಮಾಡಿದೆ. ಹೊರದೇಶದಿಂದ ಸುಲಭವಾಗಿ ಚಿನ್ನ ಸಾಗಾಣಿಕೆ ನಡೆದಿದೆ. ಪ್ರೋಟೋಕಾಲ್ ಉಲ್ಲಂಘನೆ ರಾಷ್ಟ್ರೀಯ ಭದ್ರತೆ ವಿಷಯವಾಗಿದೆ. ಅನೇಕರ ಕೈವಾಡವಿದೆ. ಹೀಗಾಗಿ ಹೆಚ್ಚಿನ ತನಿಖೆಗೆ ಡಿಆರ್ಐ ಕಸ್ಟಡಿಗೆ ಕೇಳಿತು. ಇದೇ ವೇಳೆ ನ್ಯಾಯಾಲಯ ಜಾಮೀನು ಅರ್ಜಿ ನಾಳೆಗೆ ಮುಂದೂಡಿತು.
ನಟಿ ರನ್ಯಾ ಚಿನ್ನದ ರಹಸ್ಯ ಬಗೆದಷ್ಟು ಹೊರಬರ್ತಾ ಇದೆ. DRI team Ranya travel history ಬಗ್ಗೆ ತನಿಖೆ ನಡೆಸ್ತಾ ಇದೆ. ಜೊತೆಗೆ ರನ್ಯಾ ಆತ್ಮೀಯರ ತನಿಖೆಗೆ ತಂಡ ಮುಂದಾಗಿದೆ. ತನಿಖೆ ವೇಳೆ ನಟಿ ranya rao ದುಬೈ ಚಿನ್ನದ ಸೀಕ್ರೆಟ್ ಒಂದೊಂದೇ ರಿವೀಲ್ ಆಗ್ತಾ ಇದೆ. ದುಬೈನ 10 ಬೆಂಗಳೂರು ಗೋಲ್ಡ್ ಸ್ಮಗ್ಲಿಂಗ್ ಹೇಗಿತ್ತು ಅನ್ನೋದ್ರ ಬಗ್ಗೆ ತನಿಖೆ ಹೊರಬಿದ್ದಿದೆ. ರನ್ಯಾಗೆ ಏರ್ಪೋರ್ಟ್ನ ಟಾಯ್ಲೆಟ್ನಲ್ಲಿ ಪರಿಚಿತ ವ್ಯಕ್ತಿ ಚಿನ್ನ ನೀಡಿದ್ದನಂತೆ. 2-3 ಬಾರಿ ಚಿನ್ನ ಪಡೆದು ನಟಿ ವಾಪಸ್ಸಾಗಿದ್ದರಂತೆ. ಕೆಲವು ಸಿನಿಮಾಗಳ ಪ್ರೇರಣೆಯಿಂದ ಗೋಲ್ಡ್ ಸ್ಮಗ್ಲಿಂಗ್ ಮಾಡೋ ಬಗ್ಗೆ ತಿಳಿದುಕೊಂಡಿದ್ರಂತೆ. ಪ್ರತಿ ಪ್ರಯಾಣದಲ್ಲೂ ಒಂದೇ ರೀತಿಯ ಬಟ್ಟೆ ಧರಿಸುತ್ತಿದ್ದ ರನ್ಯಾ ಪ್ರತಿ ಕೆಜಿ ಚಿನ್ನಕ್ಕೆ 1.5 ಲಕ್ಷ ಕಮಿಷನ್ ಪಡೀತಿದ್ರಂತೆ.
ಮಹಿಳೆಯೊಬ್ಬರು ತಾನು ಡೈರೆಕ್ಟರ್ ಅಂತ ಹೇಳಿಕೊಂಡು ವೈದ್ಯರೊಬ್ಬರಿಗೆ ವಂಚನೆ ಮಾಡಿರೋ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ವಿಸ್ಮಯ ಗೌಡ ವಂಚಕಿಯಾಗಿದ್ದು 2019ರಲ್ಲಿ ವೈದ್ಯೆಯನ್ನ ಪರಿಚಯ ಮಾಡಿಕೊಂಡ ವಿಸ್ಮಯ ಗೌಡ 6.5 ಲಕ್ಷ ಹಣ ಸಾಲ ಪಡೆದು ನಕಲಿ ಸಹಿ ಮಾಡಿ ಚೆಕ್ ಕೊಟ್ಟಿದ್ದಾರೆ. ಚೆಕ್ ಬೌನ್ಸ್ ಆಗಿದೆ ಅಂತ ಹಣ ಕೇಳಿದ್ರೆ ವೈದ್ಯೆಗೆ ಬೆದರಿಕೆ ಹಾಕಿದ್ದಾರಂತೆ. ವೈದ್ಯೆ ನಟಿ ವಿಸ್ಮಯ ಗೌಡ ವಿರುದ್ಧ ಬಸವೇಶ್ವರ ನಗರ ಠಾಣೆಗೆ ದೂರು ಕೊಟ್ಟಿದ್ದಾರೆ.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಚಿತ್ರ ವಿವಾದದ ಹಿನ್ನೆಲೆ ಇಂದು ಕಮರ್ಷಿಯಲ್ ಕೋರ್ಟ್ಗೆ ನಟಿ ರಮ್ಯಾ ಆಗಮಿಸಿದ್ರು. ದಾಖಲೆ ಸಮೇತ ಆಗಮಿಸಿದ ನಟಿ ರಮ್ಯಾ ಕೋರ್ಟ್ಗೆ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ವಕೀಲರ ಜೊತೆ ಕೋರ್ಟ್ಗೆ ಬಂದ ನಟಿ ರಮ್ಯಾ ಅನುಮತಿ ಇಲ್ಲದೆ ಪ್ರಚಾರಕ್ಕೆ ನನ್ನ ಫೋಟೋ ಬಳಕೆ ಎಂದು ಆರೋಪಿಸಿದ್ದಾರೆ. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಚಿತ್ರದ ಪ್ರೋಮೋ ಶೂಟ್ಗೆ ಮಾತ್ರ ನನ್ನ ಪರ್ಮಿಷನ್ ಇತ್ತು, ಆದ್ರೆ ಆ ದೃಶ್ಯಗಳನ್ನ ನನ್ನ ಅನುಮತಿ ಇಲ್ಲದೆ ಚಿತ್ರ ಮತ್ತು ಟ್ರೇಲರ್ನಲ್ಲೂ ಕೂಡ ಬಳಸಿಕೊಂಡಿದ್ದಾರೆ ಅಂತ ಆ ನಟಿ ರಮ್ಯಾ ಆರೋಪಿಸಿದ್ದಾರೆ.
ಡಿಸಿಎಂ ಡಿಕೆಶಿ ನಟ್ ಬೋಲ್ಟ್ ಹೇಳಿಕೆಗೆ ನಟಿ ರಮ್ಯಾ ರಿಯಾಕ್ಷನ್ ಕೊಟ್ಟಿದ್ದಾರೆ. ಡಿಕೆಶಿ ಹೇಳಿಕೆಯಲ್ಲಿ ಯಾವುದೇ ತಪ್ಪಿಲ್ಲ, ಥ್ರೆಟಿಂಗ್ ಉದ್ದೇಶ ಇಲ್ಲ, ಡಿಕೆಶಿ ಅವರೇ ಹೇಳಿದ್ದಾರೆ ಇದನ್ನ. ಈ ವಿಚಾರವನ್ನ ಇಲ್ಲಿಗೆ ಬಿಡೋದು ಒಳ್ಳೇದು, ಬೇರೆಯವರಿಗೆ ಆಹ್ವಾನ ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ಆಹ್ವಾನ ಬಂದಿದೆ ಅಂತ ಹೇಳಿದ್ರು.
ಮಾಡಿದ್ದಾರೆ, ಅವರು ಥ್ರೆಟನ್ ಮಾಡೋಕ್ಕೆ ಏನು ಉದ್ದೇಶ ಇರಲಿಲ್ಲ ಅಂತ. So I think that settles it. But ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. As actors, like I said, ಏನಾದರೂ ಒಂದು ಕಾಸ್ ಇದ್ದರೆ ನಾವು ಖಂಡಿತವಾಗ್ಲೂ ಮಾತಾಡಲೇಬೇಕು. So I don't think that is wrong. But ಅವ್ರು ಹೇಳಿದ ರೀತಿ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಆ್ಯಂಡ್ ಅವ್ರು ಆಮೇಲೆ ಕ್ಲಾರಿಫೈ ಮಾಡಿದ್ದಾರೆ that he did not threaten ಅಂತ. So let's just leave it. ಆಗಲೇ ಕ್ಲಾರಿಫೈ ಮಾಡಿದ್ದಾರೆ.
ಇನ್ನು ಸಂಭಾವನೆ ವಿಚಾರದಲ್ಲಿ ನಟಿಯರಿಗೆ ಅನ್ಯಾಯವಾಗ್ತಾ ಇದೆ ಅಂತ ರಮ್ಯಾ ಹೇಳಿದ್ದಾರೆ. ನಾನು ಹೊಸ ನಟರ ಜೊತೆಗೂ ನಟಿಸಿದ್ದೀನಿ, ಆದ್ರೆ ಎರಡನೇ ಸಿನಿಮಾಗೆ ಹೀರೋ ಡಬಲ್ ಸಂಭಾವನೆ ಪಡಿತಾರೆ, ಆದ್ರೆ ನಟಿಯರಿಗೆ ಸಂಭಾವನೆಯಲ್ಲಿ ಯಾವುದೇ ಹೆಚ್ಚಳ ಇರೋದಿಲ್ಲ ಅಂತ ಹೇಳಿದ್ರು.
Film became a hit,
The next film, the hero was paid like maybe 50 times more than what he was paid. And then we do a hit together, and then he gets paid in crores, and I'm still like trying to hit that 1 CR, you know? So that of course exists, and I don't know why. They think, oh, it's a hero na nodakke bartare jasti jana anta. And once the film became
ಜೈಲಿನಿಂದ ಹೊರಬಂದ ದರ್ಶನ್ ಶೂಟಿಂಗ್ಗೆ ರೆಡಿಯಾಗಿದ್ದಾರೆ. ಮಾರ್ಚ್ 12ರಿಂದ ಡೆವಿಲ್ ಸಿನಿಮಾದ ಶೂಟಿಂಗ್ ಸ್ಟಾರ್ಟ್ ಆಗಲಿದ್ದು, ಮೈಸೂರಿನಲ್ಲಿ ಚಿತ್ರೀಕರಣ ಶುರುವಾಗಲಿದೆ. ಮೂರನೇ ಶೆಡ್ಯೂಲ್ ಪ್ಲಾನ್ ಮಾಡಿರುವ ನಿರ್ದೇಶಕ ಪ್ರಕಾಶ್ ಮೈಸೂರಿನಲ್ಲಿ ಸೆಟ್ ಹಾಕಿ ಶೂಟಿಂಗ್ ಮಾಡಲು ತಯಾರಿ ನಡೆಸಿದ್ದಾರೆ. ಮಾರ್ಚ್ 12ರಿಂದ 15ರ ತನಕ ಶೂಟಿಂಗ್ ಅಲ್ಲಿ ದರ್ಶನ್ ಬ್ಯುಸಿಯಾಗಲಿದ್ದಾರೆ. ಮೈಸೂರು ಶೆಡ್ಯೂಲ್ ಮುಗಿಸಿ ರಾಜಸ್ಥಾನಕ್ಕೆ ಶೂಟಿಂಗ್ ಪ್ಲಾನ್ ಮಾಡಿರುವಂತಹ ಚಿತ್ರತಂಡ ಪರ್ಮಿಷನ್ ಕೇಳಲು ಹೋಗಿದೆ.
ಪರಿಷತ್ನಲ್ಲಿ ಇವತ್ತು ಪ್ರಶ್ನೋತ್ತರ ಕಲಾಪ ನಡೆಯಿತು. ಬೆಂಗಳೂರು ಚಿತ್ರಮಂದಿರದಿಂದ ಸರ್ಕಾರಕ್ಕೆ ಎಷ್ಟು ಆದಾಯ ಬಂದಿದೆ, ಏಕರೂಪ ಟೀಕೆ ದರವನ್ನ ನಿಗದಿಪಡಿಸಲು ಸರ್ಕಾರಕ್ಕೆ ಯಾಕೆ ಸಾಧ್ಯವಿಲ್ಲ ಅಂತ ಗೋವಿಂದರಾಜು ಪ್ರಶ್ನಿಸಿದ್ರು. ಇದರ ಜೊತೆಗೆ ಸರ್ಕಾರದಿಂದ ದರ ನಿಯಂತ್ರಣ ಮಾಡಬೇಕು ಅಂತ ಒತ್ತಡ ಹಾಕಿದ್ರು. ಇದಕ್ಕೆ ಉತ್ತರಿಸಿದ ಗೃಹ ಸಚಿವ ಪರಮೇಶ್ವರ್, ಚಿತ್ರಮಂದಿರ ಮಾಲೀಕರೇ ದರ ಫಿಕ್ಸ್ ಮಾಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಏಕರೂಪದ ದರ ಜಾರಿಗೆ ತರ್ತೇವೆ, ಜೊತೆಗೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ತಿಂಡಿ ದರದ ಮೇಲೂ ಕೂಡ ನಿಯಂತ್ರಣದ ಭರವಸೆಯನ್ನ ನೀಡಿದರು.
ಪ್ಲಾಟ್ಫಾರ್ಮ್ಸಲ್ಲಿ ಫಿಲಮ್ಗಳನ್ನು ಸಿಗುತ್ತೆ, ಅದನ್ನು ನೋಡ್ಬೋದು. ಹಾಗಾಗಿ ಥಿಯೇಟರ್ಗಳದ್ದು ಅವಶ್ಯಕತೆನೇ ಇರ್ತಾ ಇಲ್ಲ ಅನ್ನೋ ರೀತಿಗೆ ಬರ್ತಾ ಇದೆ. ಮಲ್ಟಿಪ್ಲೆಕ್ಸಲ್ಲಿ ಏನು ಮಾಡಿದ್ದಾರೆ ಅಂದರೆ ಇದೊಂದು ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡ್ಕೊಂಡ್ಬಿಟ್ಟಿದೆ. ನೀವು ಹೇಳ್ದಂಗೆ 150-200 ಸೀಟ್ ಇರೋದು, ಅದಕ್ಕೆ ಬೇರೆ ಬೇರೆ ನಾವು ನೀರು ಕೊಡ್ತೀವಿ, ನಾವು ಬೇರೆ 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 ಇದೆಲ್ಲ ತಿಂಡಿ ತಿನಿಸು ಎಲ್ಲ ಕೊಡ್ತೀವಿ ಹಾಗೆ ಹೀಗೆ ಅಂತೇಳಿ ಆ ಲಕ್ಸುರಿ ಸೀಟ್ಗಳನ್ನೆಲ್ಲ ಮಾಡಿ ಅವರು ಒಂದು ರೀತಿಯಲ್ಲಿ ಎಕ್ಸ್ಪ್ಲಾಯ್ಟ್ ಮಾಡೋ ಥರ ಇದೆ. ಅದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಒಂದು ಕಾಂಪ್ರಹೆನ್ಸಿವ್ ಆಗಿ ನಾವು ನೋಡಿ, ತಾವೇನು ಹೇಳಿದ್ರಿ ಬಾಟಲ್ ವಾಟ್ರು 20 ರೂಪಾಯಿದು 200 ರೂಪಾಯಿಗೆ ಮಾಡ್ತಾರೆ, ಈ ಥರದ್ದೆಲ್ಲನೂ ಕೂಡ ಅದರಲ್ಲೇ ಸೇರಿಸೋದ ರೀತಿಯಲ್ಲಿ ಮಾಡ್ತೇವೆ ಮಾನ್ಯ ಸಭಾಪತಿ.
ಬಸ್ ಮೆಟ್ರೋ ಪ್ರಯಾಣ ದರ ಏರಿಕೆ ಬಳಿಕ ಈಗ ಹಾಲಿನ ದರ ಏರಿಸಲು ಸರ್ಕಾರ ರೆಡಿಯಾಗಿದೆ. ಲೀಟರ್ ಹಾಲಿಗೆ ಕನಿಷ್ಠ 5 ರೂಪಾಯಿ ಏರಿಕೆ ಮಾಡಲು ಪ್ಲಾನ್ ಮಾಡಲಾಗಿದ್ದು, ದರ ಏರಿಕೆ ಅನಿವಾರ್ಯ ಅಂತ ಸಹಕಾರ ಸಚಿವ ರಾಜಣ್ಣ ಹೇಳಿದ್ದಾರೆ. ಸಾರಿಗೆ ವೆಚ್ಚ ಸೇರಿ ಎಲ್ಲಾ ಬೆಲೆಯಲ್ಲೂ ಏರಿಕೆಯಾಗಿದೆ. ಸಿಎಂ ಜೊತೆ ಚರ್ಚೆಯಾಗಿದ್ದು ಅಂತಿಮ ನಿರ್ಣಯವಾಗಿಲ್ಲ ಅಂತ ಹೇಳಿದ್ರು.
ಏರಿಕೆ ಬಗ್ಗೆ ನಿನ್ನೆ ಪಶುಸಂಗೋಪನಾ ಸಚಿವರು ಹೇಳಿದ್ದಾರೆ. ಅದು ಮುಖ್ಯಮಂತ್ರಿಗಳ ಜೊತೆ ಚರ್ಚೆನೂ ಕೂಡ ಆಗಿದೆ. ಒಂದು ಇನ್ನೂ ಅಂತಿಮ ನಿರ್ಣಯ ಆಗಿಲ್ಲ. ನಿಮ್ಮ ಪ್ರಕಾರ ಹಾಲಿನ ದರ ಏರಿಸಿ ರೈತರಿಗೆ ಏನು ಏರಿಕೆ ಆಗುತ್ತೆ ಅಷ್ಟು ಹಣ ರೈತರು ಕೊಡೋದು ಸೂಕ್ತ ಅಂತೀರಾ, ಸೂಕ್ತ ಅಲ್ಲ ಅಂತೀರಾ? ಅವ್ರಿಗೆ ಕೊಡೋದು, ಅವ್ರಿಗೆ ಎಷ್ಟು ಏರಿಕೆ ಆಗ್ತದೆ ಅಷ್ಟು ಹಣನೂ ಕೂಡ ರೈತರಿಗೆ ಕೊಡಬೇಕು. ರೈತರು ಹಾಲು ಉತ್ಪಾದನೆ ದರ ಹೆಚ್ಚಿದೆ, ಫೀಡ್ಸ್ ಜಾಸ್ತಿ ಆಗಿದೆ, ಅನಿಮಲ್ ಕಾಸ್ಟ್ ಜಾಸ್ತಿ ಆಗಿದೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಏನು ದರ ಹೆಚ್ಚುವರಿ ಆಗ್ತದೆ, ಹೆಚ್ಚುವರಿ ಆದಂಥ ದರದ ಮೊತ್ತವನ್ನು ಸಂಪೂರ್ಣವಾಗಿ ರೈತರಿಗೆ ತಲುಪಿಸುವಂಥ ಕೆಲಸ ಮಾಡಬೇಕು ಅಂತ ಚಿಂತನೆ ಇದೆ. ಎಷ್ಟು ಏರಿಕೆ ಅಂತ ಇನ್ನೂ ನಿಗದಿ ಆಗಿಲ್ಲ, ಆಗ್ಬೋದು ಅತಿ ಶೀಘ್ರದಲ್ಲೇ.
ಡಿಕೆಶಿ ನಟ್ಟು ಬೋಲ್ಟ್ ಹೇಳಿಕೆಗೆ ಸಂಸದ ಎಚ್ಡಿ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ರಾಮನಗರದಲ್ಲಿ ಮಾತನಾಡಿದ ಅವರು, ಅದೇನೋ ಮೇಕೆದಾಟು ಮೇಕೆದಾಟು ಅಂತಾರೆ, ಈಗ ನಟ್ಟು ಬೋಲ್ಟ್ ಟೈಟ್ ಅಂತಾರೆ, ನಿಮಗೆ 136 ಜನ ಕೊಟ್ಟಿರೋದು ಯಾಕೆ ಅಂತ ಪ್ರಶ್ನಿಸಿದ್ರು. ಮೇಕೆದಾಟು ಮಾಡೋದಕ್ಕಾಗಲ್ವಾ ಮಾಡಿ, ನಿಮ್ಮ ಪಾರ್ಟ್ನರ್ ಪಾರ್ಟಿ ತಮಿಳುನಾಡಿನಲ್ಲಿ ಸರ್ಕಾರ ಮಾಡ್ತಾ ಇದ್ದಾರೆ, ಮೊದಲು ಅಲ್ಲಿ ಅನುಮತಿಯನ್ನ ತೆಗೆದುಕೊಂಡು ಬನ್ನಿ ಅಂತ ವ್ಯಂಗ್ಯ ಮಾಡಿದ್ರು.
ಮೇಕೆದಾಟು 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 ಮೇಕೆದಾಟು, ನಟ್ಟು ಬೋಲ್ಟು ಏನೋ ರಿಪೇರಿ ಮಾಡ್ತಾರಂತ. ಈಗ ನೀವು 136 ಸೀಟ್ ಕೊಟ್ಟಿದ್ದೆ ಯಾಕೆ ಜನ? ನೀವು ಮೇಕೆದಾಟು ತತ್ತೀರಿ ಅಂತಲೇ ನಿಮಗೆ ಕೊಟ್ಟಿರೋದಲ್ವಾ? ಪಾದಯಾತ್ರೆ ಮಾಡಿದ್ರಲ್ಲ, ಹಿಡ್ಕೊಂಡಿರೋದು ಯಾರು ನಿಮ್ಮನ್ನು? ಕುಮಾರಸ್ವಾಮಿ ಏನೋ ಮಂಡ್ಯದಲ್ಲಿ ಗೆದ್ದುಬಿಟ್ರೆ ಮೇಕೆದಾಟನ ಅನುಮತಿ ಕೊಡಿಸ್ತೀನಿ ಅಂತ ಹೇಳ್ದ, ಎಲ್ಲವನ್ನೇ ಕುಮಾರಸ್ವಾಮಿ ಅಂತಾರೆ. ನಾನು ಅನುಮತಿ ಕೊಡಿಸೋದಕ್ಕೆ ನೀವು ಪಾರ್ಟ್ನರ್ಶಿಪ್ ಇಟ್ಕೊಂಡಿದ್ದಿಲ್ಲ ತಮಿಳುನಾಡಿನಲ್ಲಿ DMK ಪಕ್ಷ, ಅವ್ರ ಜೊತೆಲಿ ಸರ್ಕಾರ ಮಾಡ್ಕೊಂಡಿದ್ದೀರಲ್ಲ. ಮೊದಲು ತಮಿಳುನಾಡಿನಲ್ಲಿ ಅವ್ರನ್ನ ಒಪ್ಪಿಸ್ಕೊಂಡು ಬನ್ನಿ, ಅವ್ರನ್ನ ಒಪ್ಕೊಂಡ್ಬಂದ್ರೆ 10 ನಿಮಿಷಕ್ಕೆ ಪ್ರಧಾನಮಂತ್ರಿಗಳ ಹತ್ರ ಕೊಡ್ಸೋಣ. ನೀವು ಇಲ್ಲಿ ವಿರೋಧ ಮಾಡಿಸ್ಕೊಂಡು ನಿಮ್ಮ ಕೋ ಪಾರ್ಟ್ನರ್ ಇಟ್ಕೊಂಡು ನಮ್ಮ ಮೇಲೆ ದೂರದ್ರಾಗತ್ತೆ.
ಮೇಕೆದಾಟಿಗಾಗಿ ಡಿಎಂಕೆ ಪಕ್ಷವನ್ನ ಒಪ್ಪಿಸಲಿ ಎಂಬ ಎಚ್ಡಿಕೆ ಹೇಳಿಕೆಗೆ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಕುಮಾರಸ್ವಾಮಿ ಮೈಸೂರು ಪಾದಯಾತ್ರೆಗೆ ಯಾಕೆ ವಿರೋಧಿಸಿದ್ರು? ಮಾಜಿ ಸಿಎಂ ಆದವರು ಯೋಚನೆ ಮಾಡಿ ಹೇಳಿಕೆ ಕೊಡಬೇಕು, ಇದೆಲ್ಲ ಅವರಿಗೆ ಗೌರವ ತರೋದಿಲ್ಲ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾನು ಮೋದಿಯವರ ಹತ್ರ 5 ನಿಮಿಷದಲ್ಲಿ ಮಂಜೂರಾತಿಯನ್ನು ಕೊಡಿಸ್ತೀನಿ ಅಂತ ಏನಾರು ಕಂಡೀಷನ್ ಹಾಕಿದ್ರೆ ಅದಕ್ಕೆ ನಾವು ಒಪ್ಕೋತೀವಿ. ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಈ ಥರದ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಿಲ್ಲಿಸಬೇಕು. ನಾನು ಅವ್ರ ಜೊತೆ ಅವ್ರ ವಿಚಾರದಲ್ಲಿ ಮಾತಾಡಬಾರ್ದು ಅಂತ ತೀರ್ಮಾನ ತಗೋತೀನಿ. ಆದರೂ ಸಹ ಸಂದರ್ಭಗಳು ಹಿಂಗೆ ಬರ್ತವೆ. ಬಟ್ ಇದು ಅಲ್ಲ, ಅವ್ರಿಗೆಲ್ಲ ಗೌರವ ಅಲ್ಲ. ಅವರು ಒಂದೇ ಮಾತಿನಲ್ಲಿ ನಾನು ಮಾತಾಡಿ ಸತ್ಯ, ಆದರೆ ನಾನು ಅದರಲ್ಲಿ ತಪ್ಪಾಗಿದೆ, ಫೇಲ್ ಆಗಿದೆ, ನನ್ನ ಮಾತು ಮೋದಿಯವ್ರ ಹತ್ರ ನಡೀತಾ ಇಲ್ಲ. ನಾನು ಈ ಒಂದು ಮೇಕೆದಾಟು ವಿಚಾರದಲ್ಲಿ ನಾನು ಯಾವುದೇ ಥರದ ಸಹಾಯ ಮಾಡಲಿಕ್ಕೆ ನಾನು ಹೆಲ್ಪ್ಲೆಸ್ ಅಂತ ಹೇಳ್ಬಿಟ್ರೆ ನಾವು ಇನ್ನು ಮತ್ತೆ ಅವ್ರ ವಿಚಾರದಲ್ಲಿ ಕೆಣಕಕ್ಕೆ ಹೋಗಲ್ಲ. DM.
ಮಧ್ಯಾಹ್ನದ ಬಳಿಕ ವಿಧಾನಸಭೆಯಲ್ಲಿ ವಿವಿಗಳ ಸ್ಥಗಿತದ ಬಗ್ಗೆ ಡಿಕೆಶಿ ಸ್ಪಷ್ಟನೆ ನೀಡಿದ್ರು. ವಿವಿಗಳನ್ನ ಬೇರೆ ವಿವಿಗಳ ಜೊತೆ ವಿಲೀನ ಮಾಡ್ತಿದ್ದೀವಿ, ಮುಚ್ತಿದ್ದೀವಿ ಅಂತ ಅಲ್ಲ ಅಂತ ಹೇಳಿದ್ರು. ಮತ್ತೊಮ್ಮೆ ಡೈಲಾಗ್ ಹೇಳಿ ಎಂದು ಆರ್ ಅಶೋಕ್ ಡಿಸಿಎಂ ಕಾಲ್ ಹೇಳಿದ್ರು. ನಾನು ಬೈ ಬರ್ತ್ ನಾನು ಅಗ್ರಿಕಲ್ಚರಿಸ್ಟ್, ಬೈ ಚಾನ್ಸ್ ನಾನು ಎಜುಕೇಶನಿಸ್ಟ್, ಬೈ ಪ್ರೊಫೆಷನ್ ನಾನು ಬಿಸ್ನೆಸ್ ಮ್ಯಾನ್, ಬೈ ಪ್ಯಾಷನ್ ನನ್ನನ್ನ ಒಬ್ಬ ಪೊಲಿಟಿಷಿಯನ್ ಅಂತ ಡಿಕೆಶಿ ಡೈಲಾಗ್ ಹೇಳಿದ್ರು.
ತಿಹಾರ್ ಜೈಲಿಂದ ನಾನು ಬಂದ ಮೇಲೆ ಒಂದು ಹೊಸ ಪಾರ್ಟಿ ಆಫೀಸಲ್ಲಿ ಒಂದು ಮಾತು ಹೇಳಿದೆ, by birth I am an agriculturist, by profession I am a businessman, by choice I am an educationist, by passion I am a politician ಅಂತ.
Passion.
So my ನಾನು ಯಾಕೆಂದ್ರೆ ನಾನು ಓದ್ಲಿಲ್ಲ, ನಾ ಫೈನಲ್ ಓದುವಾಗೇನೆ ನನಗೆ ಟಿಕೆಟ್ ಅಸೆಂಬ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ರು ನಮ್ಮ ಪಾರ್ಟಿಯವರು. ಸೊ ಆಮೇಲೆ ಡಿಗ್ರಿ ಮಾಡಬೇಕು ಅಂತ ನಾನು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 47ನೇ ವಯಸ್ಸಿಗೆ ನಾನು ಡಿಗ್ರಿ ಮಾಡಿದವನು. ನನಗೂ ಪ್ಯಾಷನ್ ಇದೆ, ನನಗೂ ಗೊತ್ತಿದೆ ಎಷ್ಟು ಗೌರವ ಕೊಡಬೇಕು, ಏನು ಮಾಡಬೇಕು. ನೀವು ಕಳಿಸಿದ.
ವಿಧಾನಸಭೆಯ ಅಧಿವೇಶನ ಬಳಿಕ ಶಾಸಕರಿಗೆ ಕಲ್ಪಿಸಿರುವ ಮಸಾಜ್ ಚೇರ್ ಬಗ್ಗೆ ತೀವ್ರ ಚರ್ಚೆಗೆ ಕಾರಣವಾಗಿತ್ತು. ಈ ಬಗ್ಗೆ ರಿಯಾಕ್ಷನ್ ನೀಡಿದ ಸ್ಪೀಕರ್ ಯುಟಿ ಖಾದರ್, ನಾನೊಬ್ಬ ಸಭಾಧ್ಯಕ್ಷನಾಗಿ ಶಾಸಕರಿಗೆ ವ್ಯವಸ್ಥೆ ಮಾಡೋದು ನನ್ನ ಕೆಲಸ. ಶಾಸಕರು ಎಲ್ಲ ವಯಸ್ಸಿನವರು ಇದ್ದಾರೆ. ದೂರದ ಹೋಟೆಲ್ ಶಾಸಕರ ಭವನಕ್ಕೆ ಹೋಗಿ ರೆಸ್ಟ್ ತೆಗೆದುಕೊಳ್ಳೋ ಬದಲು ಇಲ್ಲಿಯೇ ಆದ್ರೆ ಅನುಕೂಲ ಅಂತ ವ್ಯವಸ್ಥೆ ಮಾಡಿತು. 2224 ಶಾಸಕರ ಅನುಕೂಲಕ್ಕೆ 4 ಲಕ್ಷ ರೂಪಾಯಿ ದೊಡ್ಡ ಮಟ್ಟದ ಖರ್ಚಲ್ಲ ಅಂತ ಹೇಳಿದ್ರು. ಟೀ ಕಾಫಿ ವ್ಯವಸ್ಥೆ ಬಗ್ಗೆಯೂ ಚಿಂತಿಸಿದ್ದೇವೆ ಅಂತ ತಿಳಿಸಿದ್ರು.
ವೇದಿಕೆ ಮತ್ತು ಅಲ್ಲಿ ಅನುಕೂಲ ವ್ಯವಸ್ಥೆ ಅವರಿಗೆ ಮಾಡಿಕೊಡೋ ಜವಾಬ್ದಾರಿ ನಂದು. ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಶಾಸಕರನ್ನು ವೈದಿಕಲಾಗಿ ನೋಡಬೇಡಿ. ಅವರು ನಿಮ್ಮ ಮಿತ್ರರಾಗೆ, ನಿಮ್ಮ ತಂದೆ ತಾಯಂದಿರಾಗೆ ಅಥವಾ ನಿಮ್ಮ ಹಿರಿಯ ಅಣ್ಣನಾಗೆ ಅದು ನೋಡಿ. ಎಲ್ಲ ವಯಸ್ಸಿನವರು ಇದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಹೊರಗೆ ಹೋಗಿ ರೆಸ್ಟ್ ತಗೊಳ್ಳುವ ಬದಲು LHಗೆ ಮತ್ತೆ ಸೆಷನ್ನಿಂದ LHಗೆ ಹೋಗಿ ಅಲ್ಲಿ ರೆಸ್ಟ್ ತಗೊಂಡು ಮತ್ತೆ ಬರುವ ಬದಲು ಅದನ್ನು ಮತ್ತೆ ದೂರದ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಬರೋದ್ರಲ್ಲಿ ಇಲ್ಲ ವ್ಯವಸ್ಥೆ ಮಾಡಿದರೆ ನಮಗೆ ಇಲ್ಲಿ ಅನುಕೂಲ ಇಲ್ಲ ಅಂತೇಳಿ ಹೊರಗೆ ಹೋಗುವವರು ಕಡಿಮೆ ಆಗ್ತದೆ. ಅವರು ಇಲ್ಲಿ ಅದನ್ನು ಇರ್ತಾರೆ. ಅದಕ್ಕೆ ಅನುಗುಣವಾಗಿ ಕೆಲವೊಂದು ನಾವು ಬಿಸ್ನೆಸ್ ನಾವು ಇವತ್ತು ಕೊಟ್ಟಿದ್ದೇವೆ. ಅದಕ್ಕೆ ಏನಿದೆ ಅದು ಕೂಡ ನಾವು ರೆಂಟಲ್ಲಿ ತಗೊಳ್ಳೋದಾದರೂ ಕೂಡ ಕಮ್ಮಿ, ಪರ್ಚೇಸ್ ಆಗಿದ್ರು ಕೂಡ ಕಮ್ಮಿ. ಏನು ರೇಟ್ ಆಗಿ ಒಟ್ಟಾರೆ ಟೋಟಲ್ ಖರ್ಚು ಎಷ್ಟಾಗ್ಬೋದು ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಒಂದು 4 ಲಕ್ಷ ರೂಪಾಯಿ ಆಗ್ಬೋದು. ಅದಕ್ಕೆ.
ಅಭಿವೃದ್ಧಿಗೆ ಶಾಸಕರಿಗೆ ಅನುದಾನ ಕೊರತೆ ಹಿನ್ನೆಲೆ ಇಂದು ಬಿಜೆಪಿ ಜೆಡಿಎಸ್ ಶಾಸಕರ ನಿಯೋಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿತ್ತು. ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಹಾಲಿ ನೀಡಿರುವಂತಹ 2 ಕೋಟಿಯಿಂದ 5 ಕೋಟಿಗೆ ಹೆಚ್ಚು ಮಾಡಿ ಅಂತ ಸಿಎಂಗೆ ಮನವಿ ಮಾಡಿದ್ರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸುರೇಶ್ ಬಾಬು, ಬಿವೈ ವಿಜೇಂದ್ರ ನೇತೃತ್ವದಲ್ಲಿ ನಿಯೋಗ ಸಿಎಂರನ್ನ ಭೇಟಿ ಮಾಡಿತ್ತು.
ನಾಳೆ ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನ ಮಾರತಹಳ್ಳಿಯಲ್ಲಿ ವಿಶ್ವೇಶ್ವ ತೀರ್ಥ ಮೆಮೋರಿಯಲ್ ಆಸ್ಪತ್ರೆ ಉದ್ಘಾಟನೆಗೆ ಅಮಿತ್ ಶಾ ಬರ್ತಾ ಇದ್ದಾರೆ. ಈ ವೇಳೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಮಿತ್ ಶಾಗೆ ಸಾಥ್ ನೀಡಲಿದ್ದಾರೆ. ನಾಳೆ ತಮಿಳುನಾಡಿನಿಂದ ಬೆಂಗಳೂರಿಗೆ ಆಗಮಿಸಲಿರುವ ಅಮಿತ್ ಶಾ ಆಸ್ಪತ್ರೆ ಉದ್ಘಾಟನೆ ಬಳಿಕ ನೇರವಾಗಿ ಗುಜರಾತ್ಗೆ ತೆರಳಲಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬೆಂಗಳೂರಿಗೆ ಬರ್ತಾ ಇರುವಂತಹ ವಿಚಾರ ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದಂತಹ ಸಂಸದ ಕೆ ಸುಧಾಕರ್, ನಾಳೆ 12 ಗಂಟೆಗೆ ಅಮಿತ್ ಶಾ ಕಾರ್ಯಕ್ರಮಕ್ಕೆ ಹೋಗಲಿದ್ದೇವೆ ಅಂತ ಹೇಳಿದ್ರು. ಅಧ್ಯಕ್ಷರ ವಿಚಾರ ಚರ್ಚೆ ನಡಿಬೇಕು, ಯಾರಾಗ್ತಾರೆ, ಇವರೇ ಇರ್ತಾರಾ ಎಂಬ ಕುತೂಹಲ ಇದೆ ಅಂತ ಹೇಳಿದ್ರು.
ಇವರು ಬರ್ತಾ ಇರ್ತಕ್ಕಂಥದ್ದು ಒಂದು ಖಾಸಗಿ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಲಿಕ್ಕೆ.
ನಮ್ಮ ಶ್ರೀ ಶ್ರೀ ವಿಶ್ವತೀರ್ಥ ಮಹಾಸ್ವಾಮೀಜಿರವರು ಆ ಮಠ, ಉಡುಪಿ ಮಠ ಏನು ಶ್ರೀಕೃಷ್ಣ ಮಠದ ವತಿಯಿಂದ ನಿರ್ಮಾಣಗೊಂಡಿದೆ. ನಮ್ಮ ಸರ್ಕಾರದಲ್ಲಿ ಅವರಿಗೆ 2 ಎಕರೆ ಜಮೀನನ್ನ ಮಾರ್ತಳ್ಳಿಯಲ್ಲಿ ನಮ್ಮ ಸರ್ಕಾರ ಹಿಂದೆ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು, ನಾನು ಮಂತ್ರಿ ಇದ್ದೆ, ಅವಾಗ ನಾವು ಕೊಟ್ಟಿದ್ವಿ. ನನಗೂ ಕೂಡ ಶ್ರೀಗಳು ಆಹ್ವಾನವನ್ನು ನೀಡಿದ್ದಾರೆ. ನಾನು ಕೂಡ ನಾಳೆ 12 ಗಂಟೆಗೆ ಭೇಟಿಯನ್ನು ಕೊಡ್ತೀವಿ ಅಷ್ಟೇ. ಅವರು ಕಾಶಿ.
ರಾಜ್ಯ ಸರ್ಕಾರ ಘೋಷಿಸಿದ ಗ್ಯಾರಂಟಿ ಯೋಜನೆಗಳು ವಿಫಲವಾಗಿದೆ ಅಂತ ಇಂದು ರಾಜ್ಯಾದ್ಯಂತ ಜೆಡಿಎಸ್ ಪ್ರತಿಭಟನೆ ನಡೆಸಿದೆ. ಕೊಪ್ಪಳದಲ್ಲಿ ಗ್ಯಾರಂಟಿ ಯೋಜನೆಯನ್ನ ಸಮರ್ಪಕ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ಜೆಡಿಎಸ್ನಿಂದ ಪ್ರತಿಭಟನೆ ನಡೆಸಲಾಯಿತು. ಅಶೋಕ ವೃತ್ತದಲ್ಲಿ ಜಮಾಯಿಸಿದ ಜೆಡಿಎಸ್ ಕಾರ್ಯಕರ್ತರು ಘೋಷಣೆ ಕೂಗಿದ್ರು. ಮಂಡ್ಯದಲ್ಲಿಯೂ ಕೂಡ ಗ್ಯಾರಂಟಿ ಅನುಷ್ಠಾನದ ತಾರತಮ್ಯವನ್ನು ವಿರೋಧಿಸಿ ಡಿಸಿ ಕಚೇರಿ ಎದುರು ಜೆಡಿಎಸ್ ಕಾರ್ಯಕರ್ತರು ಪ್ರೊಟೆಸ್ಟ್ ನಡೆಸಿದ್ದಾರೆ. ಗ್ಯಾರಂಟಿ ಯೋಜನೆಯ ಹಣವನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಇತ್ತ ಕೋಲಾರದಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಅನುದಾನ ದುರ್ಬಳಕೆ ವಿರೋಧಿಸಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಬೆಳಗಾವಿಯಲ್ಲಿಯೂ ಕೂಡ ಪ್ರತಿಭಟನೆ ಜೋರಾಗಿತ್ತು. ಚೆನ್ನಮ್ಮ ವೃತ್ತದಲ್ಲಿ ಜಮಾಯಿಸಿದ ಜೆಡಿಎಸ್ ಕಾರ್ಯಕರ್ತರು ಸರ್ಕಾರ ದಿವಾಳಿಯಾಗಿದೆ ಅಂತ ಘೋಷಣೆ ಕೂಗಿದ್ರು.
ಎಸ್ಸಿಪಿ ಟಿಎಸ್ಪಿ ಹಣ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಸಚಿವ ಸಂತೋಷ್ ಲಾಡ್ ಆರೋಪಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಎಸ್ಸಿಪಿ ಟಿಎಸ್ಪಿ ಜಾರಿ ಮಾಡಿದ್ದೇ ಕಾಂಗ್ರೆಸ್. ಬಿಜೆಪಿ ಅವರು ಅಧಿಕಾರದಲ್ಲಿದ್ದಾಗ ಎಲ್ಲಾ ಕಡೆ ಎಸ್ಸಿಪಿ ಟಿಎಸ್ಪಿ ಹಣ ಸರಿಯಾಗಿ ಕೊಟ್ಟಿದ್ದಾರಾ? ಸಚಿವರುಗಳಿಗೆ ಮುತ್ತಿಗೆ ಹಾಕ್ತಾರೆ ಅಂದ್ರೆ ಹಾಕ್ಲಿ ನೋಡೋಣ ಅಂತ ಹೇಳಿದರು.
ನಾವು ತಂದಿರ್ತಕ್ಕಂಥದ್ದೇ 18ರಿಂದ 23 ಕಳೆದ ಸರ್ಕಾರದಲ್ಲಿ ಇದ್ರೆ ಎಷ್ಟು ಖರ್ಚು ಮಾಡಿದಾರೆ ಅಂತ ಹೇಳ್ತಾರೆ ಅವರು. ಪ್ಲೀಸ್ ಕೇಳಿ, how much they have spent on this ಅಂತ ಕೇಳಿದ್ರೆ ಅವ್ರು ಉತ್ತರ ಕೊಟ್ರೆ ನಾವು ಉತ್ತರ ಕೊಡೋಣ. ಯಾವಾಗ್ಲೂ ಸಿಂಹಪಾಲ್ ನಾವೇ ಮಾಡಿರ್ತಕ್ಕಂಥ ಖರ್ಚು ಅವ್ರ ಪರವಾಗಿ ಹಣ. ಇದನ್ನ ಡೈವರ್ಸಿಫಿಕೇಶನ್ ಮಾಡಿರ್ತಕ್ಕಂಥದ್ದು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ ಗೆ ಮಾಡಿದೀವಿ. ಅದಕ್ಕೆ ತಗೊಂಡು ಬೇರೆ ಯಾರಿಗೂ ಕೊಡ್ತಾ ಇಲ್ಲ. ನೀವು ರೋಡ್ ಮಾಡ್ತಕ್ಕಂಥದ್ದಾಗಿರ್ಲಿ ಅಥವಾ ಬೇರೆ ರೀತಿ ಇನ್ಫ್ರಾಸ್ಟ್ರಕ್ಚರ್ ಮಾಡೋದ್ ಬದಲಿ ಆ ದುಡ್ಡು ಅವ್ರಿಗೆ ಕೊಟ್ಟರು ಕೂಡ it's nothing but one form of development only.
ಸಚಿವರುಗಳಿಗೆ ಘೇರಾವ್ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಹೇಗೆ ತಗಂತೀರಿ ತಾವು ಇದನ್ನ?
ಬಂದಾಗ ಕೇಳ್ರಿ, ಯಾರು ಬೇಡ ಅಂತ ಹೇಳಿದ್ರೆ ಗೆರವು ಮಾಡಬಾರಂತಿದ್ರೆ ಮಾಡ್ಲಿಲ್ಲ, ಗೆರವು ಮಾಡ್ಲಿಲ್ಲ. ಫಸ್ಟ್ ಹಂಗನಂಗಿದ್ರೆ ಈ ಚರ್ಚೆ ಬಹಳ ಇದಾವ ಮಾಡ್ಲಿಕ್ಕೆ. ಅದ್ರ ಬಗ್ಗೆ ಯಾಕೆ ಗೆರವು ಮಾಡ್ತಾರೆ, ಮಾಡ್ಲಿ, ತೊಂದ್ರೆ ಏನ್ ಮಾಡ್ಲಿಲ್ಲ.
2022ರ ಏಪ್ರಿಲ್ 16ರಂದು ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಗಲಭೆಯ ಪ್ರಕರಣಕ್ಕೆ ಸರ್ಕಾರ ಇತಿಶ್ರೀ ಹಾಡ್ತಿದೆ. ಶರವೇಗದಲ್ಲಿ ಪ್ರಕರಣ ರದ್ದು ಮಾಡಲು ಸರ್ಕಾರ ತೀರ್ಮಾನ ಮಾಡಿದೆ. 2022ರ ಗಲಭೆಯಲ್ಲಿ ಪೊಲೀಸ್ ವಾಹನ ಸೇರಿ 4 ಪೊಲೀಸರಿಗೆ ಗಾಯಗಳಾಗಿತ್ತು. ಈಗ 43 ಕೇಸ್ಗಳನ್ನು ಕೈಬಿಡಲು ಸರ್ಕಾರ ಮುಂದಾಗಿದೆ. ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಶರವೇಗದಲ್ಲಿ ಪ್ರಕರಣ ರದ್ದು ಮಾಡಲು ತೀರ್ಮಾನಿಸಲಾಗಿದೆ.
ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆ ಲೋಕಾಯುಕ್ತ ದಾಳಿ ನಡೆಸಿದೆ. ಒಟ್ಟು 8 ಅಧಿಕಾರಿಗಳ ಮನೆ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. RDPR chief engineer Nanjundappa, BBMP quality control ಹಾಗೂ quality assurance executive engineer HB Kalleshappa ಸೇರಿದಂತೆ ಅನೇಕರ ನಿವಾಸದ ಮೇಲೆ ಲೋಕ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.
ದಾವಣಗೆರೆಯಲ್ಲೂ ಲೋಕ ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ವಿಭಾಗದ ಡಿಸ್ಟ್ರಿಕ್ಟ್ ಸ್ಟ್ಯಾಟಿಕಲ್ ಅಧಿಕಾರಿ ಜಿಎಸ್ ನಾಗರಾಜು ಮನೆ ಮೇಲೆ ಬೆಳಿಗ್ಗೆ ದಾಳಿ ನಡೆಸಿದ್ರು. ಈ ವೇಳೆ ಚಿನ್ನದ ಸರ, ನೆಕ್ಲೆಸ್ ಸೇರಿದಂತೆ ಸಾಕಷ್ಟು ಬೆಲೆ ಬಾಳುವ ಒಡವೆಗಳು ಹಾಗೂ ಕೆಜಿಗಟ್ಟಲೆ ಬೆಳ್ಳಿಯನ್ನು ವಶಕ್ಕೆ ಪಡೆದಿದ್ದಾರೆ.
ಆದಾಯ ಮೀರಿ ಆಸ್ತಿ ಗಳಿಸಿರುವ ಆರೋಪದ ಹಿನ್ನೆಲೆ ಲೋಕ ಅಧಿಕಾರಿಗಳು ವಿಜಯಪುರದಲ್ಲಿ ಭರ್ಜರಿ ಬೇಟೆ ಮಾಡಿದ್ದಾರೆ. ಕರ್ನಾಟಕ ಗೃಹ ಮಂಡಳಿ ಎಫ್ಡಿಎ ಶಿವಾನಂದ ಕೆಂಬಾವಿ ನಿವಾಸ ಹಾಗೂ ಫಾರ್ಮ್ ಹೌಸ್ ಮೇಲೆ ಲೋಕ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.
ಕಲಬುರಗಿಯಲ್ಲಿ ಹೆದ್ದಾರಿ ಅಭಿವೃದ್ಧಿ ಯೋಜನಾಧಿಕಾರಿ ಜಗನ್ನಾಥ ಹಲಿಂಗೆ ಲೋಕಾಯುಕ್ತ ಶಾಕ್ ನೀಡಿದೆ. ನಗರದ ಒಕಳಿ ಕ್ಯಾಂಪ್ ಬಡಾವಣೆಯ ಮನೆಗೆ ಬೆಳಿಗ್ಗೆಯೇ ಅಧಿಕಾರಿಗಳು ದಾಳಿ ನಡೆಸಿದ್ರು. ಈ ವೇಳೆ ಮನೆಯಲ್ಲಿ 1 ಕೆಜಿಗೂ ಅಧಿಕ ಬೆಳ್ಳಿ ಆಭರಣಗಳು, 150 ಗ್ರಾಂ ಚಿನ್ನಾಭರಣ, 1,20,000 ರೂಪಾಯಿ ನಗದನ್ನು ವಶಕ್ಕೆ ಪಡೆಯಲಾಗಿದೆ.
ದೇಶದ ಬಹುತೇಕ ಕಡೆ ಎಸ್ಡಿಪಿಐ ಕಚೇರಿಗಳ ಮೇಲೆ ಇಡಿ ದಾಳಿ ನಡೆಸಿದೆ. ಎಸ್ಡಿಪಿಐ ಮುಖ್ಯಸ್ಥ ಫೈಜಿ ಬಂಧನದ ಬೆನ್ನಲ್ಲೇ ಬೆಂಗಳೂರು, ದೆಹಲಿ, ಕೇರಳ, ಉತ್ತರ ಪ್ರದೇಶ, ತಮಿಳುನಾಡು, ಜಾರ್ಖಂಡ್, ರಾಜಸ್ಥಾನ ಸೇರಿದಂತೆ ಹಲವೆಡೆ ದಾಳಿ ನಡೆಸಲಾಗಿದೆ.
ಮೆಟ್ರೋ ಬಳಿಕ ರಾಜ್ಯದ ಜನತೆಗೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್ ಎದುರಾಗಿದೆ. ವಿಧಾನಸಭೆ ಅಧಿವೇಶನ ಮುಗಿಯುತ್ತಿದ್ದಂತೆ ವಿದ್ಯುತ್ ದರ ಪರಿಷ್ಕರಣೆಯಾಗಲಿದೆ ಅಂತೆ. ಪ್ರತಿ ಯೂನಿಟ್ಗೆ 1ರಿಂದ 1.5 ರೂಪಾಯಿವರೆಗೆ ಹೆಚ್ಚಿಸುವಂತೆ ಕಂಪನಿಗಳು ಮನವಿ ಮಾಡಿದ್ದು, ಎಸ್ಕಾಂಗಳ ಪ್ರಸ್ತಾವನೆಯನ್ನ ಕೆಇಆರ್ಸಿ ಪರಿಶೀಲನೆ ಮಾಡಲಿದೆ.
ಮಂಗಳೂರು ಕೇಂದ್ರ ಕಾರಾಗೃಹದ ಕೈದಿಗಳು ಅಸ್ವಸ್ಥರಾಗಿದ್ದರು. ಪ್ರಕರಣ ನಡೆದ ಬಳಿಕ ಕಾರಾಗೃಹ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಜೈಲಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ವೇಳೆ ಮಾಧ್ಯಮಗಳಿಗೆ ರಿಯಾಕ್ಷನ್ ನೀಡಿದ ಅವರು, ಅಸ್ವಸ್ಥರಿಗೆ ಚಿಕಿತ್ಸೆ ನಡೀತಾ ಇದೆ, ಅಪಾಯದಿಂದ ಪಾರಾಗಿದ್ದಾರೆ ಅಂತ ಮಾಹಿತಿ ಕೊಟ್ಟರು.
ದೆಹಲಿ ಬಳಿಕ ಮತ್ತೆರಡು ರಾಜ್ಯದಲ್ಲಿ ಶೀಘ್ರದಲ್ಲಿಯೇ ನಂದಿನಿ ಉತ್ಪನ್ನಗಳ ಮಾರಾಟಕ್ಕೆ ತಯಾರಿ ನಡೀತಾ ಇದೆ. ಶೀಘ್ರದಲ್ಲೇ ಉತ್ತರ ಪ್ರದೇಶ ಹಾಗೂ ರಾಜಸ್ಥಾನಕ್ಕೂ ನಂದಿನಿ ಉತ್ಪನ್ನ ಕಾಲಿಡಲಿದೆ. ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯಲ್ಲಿ ಶೀಘ್ರದಲ್ಲಿಯೇ ನಂದಿನಿ ಔಟ್ಲೆಟ್ ಪ್ರಾರಂಭವಾಗಲಿದೆ.
ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಮಿಳುನಾಡು ಮೂಲದ ಖ್ಯಾತ ಗಾಯಕಿ ಶಿವಶ್ರೀ ಸ್ಕಂದಕುಮಾರ್ ಜೊತೆ ತೇಜಸ್ವಿ ಸೂರ್ಯ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ಮಂಗಳೂರಿನ ಕಟೀಲಿಗೆ ನಟ ರಿಷಬ್ ಶೆಟ್ಟಿ ಕುಟುಂಬದ ಸಮೇತ ಭೇಟಿ ನೀಡಿದ್ದಾರೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ರಿಷಬ್ ಶೆಟ್ಟಿಗೆ ಕ್ಷೇತ್ರದ ಪ್ರಸಾದ, ಶೇಷ ವಸ್ತ್ರ ನೀಡಿ ಗೌರವಿಸಲಾಯಿತು.
ರಂಜಾನ್ ವೇಳೆ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ ಪಂದ್ಯದಲ್ಲಿ ಮೊಹಮ್ಮದ್ ಶಮಿ ನೀರು ಕುಡಿದಿರುವುದು ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ಮಾತನಾಡಿರುವಂತಹ ಆಲ್ ಇಂಡಿಯಾ ಮುಸ್ಲಿಂ ಜಮಾತ್ನ ಅಧ್ಯಕ್ಷ ಮೌಲಾನಾ ಶಾಬುದ್ದೀನ್ ಬರೇಲ್ವಿ, ಶಮಿ ಬಹುದೊಡ್ಡ ಅಪರಾಧ ಮಾಡಿದ್ದಾರೆ ಅಂತ ಹೇಳಿದರು.